ಬಗ್ಗೆ ಮಾತಾಡಿ ಸರ್.
ಈ ಉತ್ತಮ ಮೊದಲನೇದಾಗಿ ನಮ್ಮ ನಿರ್ದೇಶಕ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ, ನಮ್ಮ ಮ್ಯಾನೇಜರ್ ಸಮೇತ ಸಮೇತ ಉತ್ತಮ ರಾಜ್ಯ ಸರ್ಕಾರ ನಮಗೆ ಉತ್ತಮ ಸಹಕಾರಿ ಆ, ಅಂತ ಬಿರುದು, ಆ, ಸಹಕಾರ, ಉತ್ತಮ ಸಹಕಾರಿ ಅಂತ ಬಿರುದನ್ನು ಕೊಟ್ಟು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಸಹಕಾರ ರತ್ನ
ಬ್ಯಾಂಕ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳವಣಿಗೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀವಿ ನಾವು. ಅಂದರೆ ಇದೆ.
ಎಲ್ಲೆಲ್ಲಿ ಮಾಡಬೇಕಂತ ಮುಂದಾಲೋಚನೆ ಇದೆ ಸರ್?
ಮುಂದಾಲೋಚನೆ ನಮಗೆ ಕೆಲವು ಈ ಬಾರಿ ಈ ಬಾರಿ ನಮಗೆ ಇದು ಯಾವುದು ಗ್ರಾಸ್ ಎನ್ ಪಿ ಎ ಹತ್ತರೊಳಗೆ ತರಬೇಕು ಅಂತ ಒಂದು ಪ್ರಯತ್ನ ಇದೆ. ಆ ಪ್ರಯತ್ನ ಸಕ್ಸಸ್ ಆದರೆ ಇನ್ನೂ ಮೂರು ನಾಲ್ಕು ಬ್ರ್ಯಾಂಚ್ಗಳನ್ನ ಓಪನ್ ಮಾಡಿ, ಸಿಬ್ಬಂದಿ ವರ್ಗಗಳನ್ನ ನಾಮ ಅಪಾಯಿಂಟ್ಮೆಂಟ್ ಮಾಡಿ ಬ್ಯಾಂಕನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ಬೇಕು ಅಂತ ಒಂದು ಉತ್ಸಾಹ ಇದೆ ನಮ್ಮ ನಿರ್ದೇಶಕ ಮಂಡಳಿಯಲ್ಲಿ.
ಸರ್, ಗ್ರಾಮಾಂತರ ಗ್ರಾಮಾಂತರ
ಗ್ರಾಮಾಂತರ ಇದರಲ್ಲಿ ನಾವು ಯೋಚನೆ ಮಾಡ್ತಾ ಇದ್ದೀವಿ. ರಾಮನಗರದಲ್ಲಿ ಒಂದು, ಚಿಕ್ಕಬಳ್ಳಾಪುರದಲ್ಲಿ ಒಂದು, ಕನಕಪುರದಲ್ಲೂ ಒಂದು ಮಾಡಬೇಕು ಅಂತ ಒಂದು ಆಸೆ ಇದೆ. ಅದು ಗ್ರಾಸ್ ಎನ್ ಪಿ ಎ ಮೇಲೆ ನಿಂತಿದೆ ನಮಗೆ. ಈ ಮಾರ್ಚಲ್ಲಿ ನಮಗೆ ಅದು ಗೊತ್ತಾಗುತ್ತೆ. ಅದು ಸಕ್ಸಸ್ ಮಾಡಿಕೊಂಡ್ರೆ ನಾವು ರಿಸರ್ವ್ ಬ್ಯಾಂಕಿಗೆ ಲೆಟ್ರು ಬರೆದು ಅನುಮತಿ ತಗೊಂಡು ಈ ಚ ಜಿಲ್ಲೆಗಳಲ್ಲಿ ಮಾಡಬೇಕು ಅಂತ ಒಂದು ಮನಸ್ಸಿದೆ ನಮ್ಗಳಿಗೆ.
ಸರ್.
ಉತ್ತಮ ಗ್ರಾಹಕರಿಗೆ ಮೊದಲು ಗ್ರಾಹಕರು ಒಳ್ಳೆ ಎಫ್ ಡಿಗಳನ್ನ ಕೊಟ್ಟು, ಒಳ್ಳೆ ಸಹಕಾರ ಕೊಟ್ಟು ನಮಗೆ ಪ್ರೋತ್ಸಾಹ ಕೊಡಬೇಕು ಗ್ರಾಹಕರು. ಮತ್ತು ಸದಸ್ಯರಿಗೆ ಸಾಲಗಳು ಕೊಡೋದಕ್ಕೆ ಇದ್ದೀವಿ. ಅವರು ಮರುಪಾವತಿನಲ್ಲಿ ನಿಷ್ಠೆ ಇದ್ದರೆ ಬ್ಯಾಂಕ್ ಇನ್ನೂ ಉತ್ತಮ ಪ್ರಗತಿಗೆ ಹೋಗೋದಕ್ಕೆ ಸಾಧ್ಯವಾಗ್ತದೆ.
Okay sir.